ಪ್ರೀತಿನೂ ಕ್ಯೂರಿಯಾಸಿಟಿಲಿ ಸಂಪ್ರೀತಾ ಕಡೆ ಹೆಜ್ಜೆ ಹಾಕಿದ್ಲು. ತುಂಬಾ ಕ್ಲೋಸ್ ಫ್ರೆಂಡ್ ಅನ್ನೋ ಹಾಗೆ ಅವಳ ಹೆಗಲ್ ಮೇಲೆ ಕೈ ಹಾಕಿ, who is she, very beautiful ಅಂತ ಕೇಳಿದ್ಲು. ಸಂಪ್ರೀತಾ ಅವಳ ಕೋಪನ ಕಂಟ್ರೋಲ್ ಮಾಡ್ಕೊಂಡು ಕ್ಯಾಶುವಲ್ ಆಗಿರೋಕ್ ಟ್ರೈ ಮಾಡಿದ್ಲು. ಅವಳು ಸ್ಮೈಲ್ ಮಾಡ್ತಾ, ಇವರು ವಸುಂಧರಾ ಅಕ್ಕನ್ ಮಗಳು, ಅಂದ್ರೆ ನನ್ ದೊಡ್ಡಮ್ಮನ್ ಮಗಳಾಗ್ತಾಳೆ, ಇವಳ ಹೆಸರು aira ಅಂತ ಅಂತ ಹೇಳಿದ್ಲು. ಓ, ಇವ್ರೇನಾ aira ಅಂದ್ರೆ? ಅದೇ ಮದ್ವೆ ಆಗದೆ ಮದ್ವೆಗೂ ಮೊದ್ಲೇ ಪ್ರೆಗ್ನೆಂಟ್ ಆದವಳು? ನಮ್ಮಮ್ಮ ಹೇಳ್ತಿದ್ರು, ಬಟ್ ಇವಳನ್ನ ನೋಡಿದ್ರೆ ಬಿಫೋರ್ ಮ್ಯಾರೇಜ್ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಅನ್ಸ್ತಾನೇ ಇಲ್ಲ. ಇವಳಿಗೊಂದ್ ಮಗು ಅಂದ್ರೆ ಯಾರೂ ಬಿಲೀವ್ ಮಾಡಲ್ಲ, ಔಟ್ಸ್ಟ್ಯಾಂಡಿಂಗ್ ಬ್ಯೂಟಿ ಅಂತ ಹೇಳಿದ್ಲು. ಓ ಸಾರಿ ಮಿಸ್ aira, ನಾನು ಈ ರೀತಿ ಓಪನ್ ಪ್ಲೇಸಲ್ಲಿ ನಿಮ್ ವಿಷಯ ಹೇಳ್ಬಾರ್ದಿತ್ತು, ಫ್ಲೋ ಅಲ್ಲಿ ಹೇಳ್ಬಿಟ್ಟೆ, ಏನು ಅಂದ್ಕೋಬೇಡಿ ಅಂತ ತನ್ನ ಮಾತ್ನ ರಿವರ್ಸ್ ತಗೊಂಡ್ಲು Preethi. Stop this nonsense. Aira ಅಕ್ಕ ಇಲ್ಲಿ ಡಾನ್ಸ್ ಕಲಿಯೋಕ್ ಬಂದಿದ್ದಾರೆ, ಅವರಿಗೆ ರಿಚ್ ಬಾಯ್ ಫ್ರೆಂಡ್ ಅಗತ್ಯ ಇಲ್ಲ, don't talk about her ಅಂತ ಅವಳು ಕೋಪದಲ್ಲಂದ್ಲು. ಪ್ರೀತಿ ಅಲ್ಲಿಗೆ ಸುಮ್ನಾಗ್ದೆ, ಓ ಇವಳು ಡಾನ್ಸ್ ಮಾಡ್ತಾಳಾ, ಬಟ್ ಇವಳಿಗೊಂದು ಪಾರ್ಟ್ನರ್ ಬೇಕಲ್ಲ, ಯಾರಾದ್ರೂ ಪಾರ್ಟ್ನರ್ ಆಗ್ತೀರಾ ಅಂತ ಹೇಳಿ ಬಾಯ್ಸ್ ಕಡೆ ನಕ್ಕದ್ಲು. ಸಂಪ್ರೀತಾ ಟರ್ನ್ ಆಗಿ ಬಾಯ್ಸ್ ಕಡೆ ನೋಡಿದ್ಲು. ಅವ್ರು ಯಾರೂ aira ಜೊತೆ ಪಾರ್ಟ್ನರ್ ಆಗೋ ಮನ್ಸ್ ಮಾಡಿರ್ಲಿಲ್ಲ. ಒಂದ್ ಹೆಜ್ಜೆ ಹಿಂದೆ ಸರ್ದ್ ನಿಂತ್ರು. ಸಂಪ್ರೀತಾಗೆ ಸಖತ್ ಬೇಜಾರಾಯ್ತು. ಅವಳು aira ಕಡೆ ಪ್ರಶ್ನಾರ್ಥಕವಾಗಿ ನೋಡಿದ್ಲು. Don't worry, ನಂಗೇನು ಡಾನ್ಸ್ ಮಾಡ್ಲೇಬೇಕು ಅಂತೇನಿಲ್ವಲ್ಲ, ನೀನ್ ಡಾನ್ಸ್ ಮಾಡು, ನಾನ್ ನೋಡ್ತೀನಿ ಅಂತ ಸಾಫ್ಟ್ ಆಗಿ aira ಅಂದ್ಲು. ಬಟ್ aira ಅಕ್ಕ ನೀವು ಅಂತ ಅವಳು ಬೇಸರದಲ್ಲಿ ಕೇಳಿದ್ಲು. aira ಸುಂದರವಾಗಿ ಸ್ಮೈಲ್ ಮಾಡ್ತಾ, ಹೇ it's fine, really, ನನಗೇನೂ ಬೇಸರ ಇಲ್ಲ ಅಂತ ಹೇಳಿದ್ಲು. ಅವ್ರು ಎಲ್ರ ಎದುರುಗಡೆ ಅವಳನ್ನ ಸಮಾಧಾನ ಮಾಡೋದು ಕಷ್ಟ ಆಯ್ತು. ಸಂಪ್ರೀತಾ ಸೈಲೆಂಟ್ ಆಗ್ಬೇಕಾಗ್ ಬಂತು. ಡಾನ್ಸ್ ಟೀಚರ್ ರೂಮಿಗೆ ಎಂಟರ್ ಆಗ್ತಿದ್ದನ್ನ ನೋಡಿ ಎಲ್ರೂ ತಮ್ ತಮ್ ಪೊಸಿಷನ್ಗೆ ನಿಂತ್ರು. ವಿಜಯ್ ಮತ್ತು ಸಂಪ್ರೀತಾ ಕಪಲ್ಸ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದ್ರು. ಅವ್ರಿಬ್ರು ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿತ್ತು. ವಿಜಯ್ ಪ್ರೊಫೆಷನಲ್ ಡಾನ್ಸರ್, ಅವನೀಗಾಗ್ಲೇ ತುಂಬಾ ಪರ್ಫಾರ್ಮೆನ್ಸ್ ಕೊಟ್ಟು ಪ್ರೈಸ್ ತಗೊಂಡವ್ನು. ಹೇ, ನೀನ್ಯಾಕೆ ನಮ್ aira ಅಕ್ಕನ್ ಜೊತೆ ಪಾರ್ಟ್ನರ್ ಆಗಿ ಡಾನ್ಸ್ ಮಾಡ್ಬಾರ್ದು ಅಂತ ಕೇಳಿದ್ಲು. ಅವಳ ಕ್ವೆಶ್ಚನ್ ವಿಜಯ್ಗೆ ಇಷ್ಟ ಆಗ್ಲಿಲ್ಲ. ಅವನ ನಗು ಮುಖ ಸ್ವಲ್ಪ ಆಂಗ್ರಿ ಬರ್ಡ್ ಹಾಗೆ ಕಾಣಿಸ್ತಿತ್ತು. ನಾನ್ ನಿನಗೆ ಆಗ್ಲೇ ಹೇಳ್ಬೇಕು ಅಂತಿದ್ದೆ, ಮದ್ವೆಗೂ ಮೊದ್ಲೇ ಪ್ರೆಗ್ನೆಂಟ್ ಆಗಿ ಮಗು ಪಡ್ಕೊಂಡವಳನ್ನ ಸಮಾಜ ಹೇಗ್ ನೋಡುತ್ತೆ ಗೊತ್ತಾ? ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ ಅನ್ಸತ್ತೆ. ಅಂತ ಕೊಳಕು ಜನರ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಳ್ಳೋದು ನನಗಿಷ್ಟ ಇಲ್ಲ. ನೀನು ಅಷ್ಟೆ, ಅವಳ ಜೊತೆ ಜಾಸ್ತಿ ಸೇರ್ಬೇಡ. ಅವಳ ಬಿಹೇವಿಯರ್ ಹೇಗಿದ್ಯೋ ಏನೋ, ಸುಂದರವಾಗಿದ್ರೆ ಸಾಲ್ದು, ಸ್ವಲ್ಪ ಮರ್ಯಾದೆ ಇಟ್ಕೋಬೇಕು ಅಂತ ಅವನು ರೂಡಾಗಿ ಹೇಳ್ದ.
ಅವನ್ ಮಾತು ಸಂಪ್ರೀತಾಗೆ ಇಷ್ಟ ಆಗ್ಲಿಲ್ಲ. ಅವಳ ಹಣೆ ಗಂಟಿಕ್ಕಿ, ಅವಳ ಪಾಸ್ಟ್ ಏನು ಅಂತ ನಿನಗೂ ಗೊತ್ತಿಲ್ಲ, ಆ ಪ್ರೀತಿಗೂ ಗೊತ್ತಿಲ್ಲ, ಅವಳ ಬಗ್ಗೆ ಹೇಗ್ ಮಾತಾಡ್ತೀರಾ? ನಿಜಕ್ಕೂ Aira ಅಕ್ಕ ತುಂಬಾ ಒಳ್ಳೆಯವರು, ನೀವ್ ಅಂದ್ಕೊಂಡಂಗೆ ಕೊಳಕ್ ಜೀವನ ಅವ್ರು ಮಾಡ್ತಿಲ್ಲ ಅಂತ ಹೇಳಿದ್ಲು. ವಿಜಯ್ ಅಸಮಾನದಿಂದಲೇ, ಓಕೆ ಫೈನ್, ನಿನ್ನಿಷ್ಟ, ನಾನ್ ಜಾಸ್ತಿ ಏನೂ ಹೇಳಲ್ಲ, ನನ್ನ ಒಪಿನಿಯನ್ ಹೇಳ್ಕೊಂಡೆ ಅಷ್ಟೆ. ನಾನು ಅವಳ ಜೊತೆ ಡಾನ್ಸ್ ಮಾಡೋಕ್ಕಾಗಲ್ಲ, ಅವಳನ್ನ ನೋಡಿದ್ರೆ ಡಾನ್ಸ್ ಬಗ್ಗೆ ಚಿಕ್ಕ ನಾಲೆಡ್ಜ್ ಕೂಡ ಇಲ್ಲ ಅನ್ಸತ್ತೆ. ನಾನು ಪ್ರೊಫೆಷನಲ್ ಡಾನ್ಸರ್, ನನ್ ಮೂವ್ಮೆಂಟ್ ಸಖತ್ ಫಾಸ್ಟ್ ಆಗಿರುತ್ತೆ ಮತ್ತು ಪರ್ಫೆಕ್ಟ್ ಆಗಿರುತ್ತೆ. ಅವಳು ನನ್ನ ರೇಂಜ್ಗೆ ಡಾನ್ಸ್ ಮಾಡೋಕ್ಕಾಗಲ್ಲ, ಯಾರಾದ್ರೂ ಇನಿಷಿಯಲ್ ಸ್ಟೇಜಲ್ಲಿದ್ದವರು ಅವಳಿಗೆ ಪಾರ್ಟ್ನರ್ ಆಗಬಹುದು ಅಂತ ಅಂದ. ಒಂದು ರೌಂಡ್ ಡಾನ್ಸ್ ಮುಗಿದ ನಂತರ ಸಂಪ್ರೀತಾ ವಿಜಯ್ ಕೈಯಿಂದ ಬಿಡಿಸ್ಕೊಂಡು Aira ಕಡೆ ಬಂದ್ಲು. ಪ್ರೀತಿ ಕೋಪದಿಂದ ಮುಷ್ಟಿ ಬಿಗಿ ಹಿಡಿದಿದ್ಲು. ಯಾಕಂದ್ರೆ ಇವತ್ತಿನ ಡಾನ್ಸ್ ಪರ್ಫಾರ್ಮೆನ್ಸಲ್ಲಿ ಸಂಪ್ರೀತಾ ಅವಳಿಗಿಂತ ಚೆನ್ನಾಗ್ ಮಾಡಿದ್ಲು. ಸಂಪ್ರೀತಾ ಈ ಕಡೆ ಬಂದ ತಕ್ಷಣ ಪ್ರೀತಿ ಕೋಪದಿಂದ ಅವಳನ್ನ ಗುರಾಯಿಸಿ ಕೂಡ್ಲೆ ವಿಜಯ್ ಹತ್ರ ಮಾತಾಡೋಕ್ ಹೋಗಿದ್ಲು. ವಿಜಯ್ Aira ಬಗ್ಗೆ ಹೇಳಿದ್ದು ಸಂಪ್ರೀತಾಗೆ ಇಷ್ಟ ಆಗಿರ್ಲಿಲ್ಲ. ಬಟ್ ಅವನು ಪ್ರೀತಿ ಮಾತ್ ಕೇಳ್ಕೊಂಡು ಆಯ್ರಾನ ಜಡ್ಜ್ ಮಾಡಿದಾನೆ ಅಂತ ಅಂದ್ಕೊಂಡಿದ್ಲು. ಹೇ ಸಂಪ್ರೀತಾ, ನೆಕ್ಸ್ಟ್ ರೌಂಡಲ್ಲಿ ನಾನು ಪ್ರೀತಿ ಕಪಲ್ಸ್ ಆಗಿ ಡಾನ್ಸ್ ಮಾಡ್ತೀವಿ, sorry for that, but she's a good dancer in this team ಅಂತ ವಿಜಯ್ ಅಂದ. ಹ್ಮ್, ವಿಜಯ್ ಈ ಟೈಮಲ್ಲಿ ಬೆಸ್ಟ್ ಡಾನ್ಸರ್, ನಾನು ಹುಡುಗಿರಲ್ಲೇ ಬೆಸ್ಟ್ ಡಾನ್ಸರ್. ನನಗೆ ನನ್ನ ಪಾರ್ಟ್ನರ್ ಸೂಟ್ ಆಗ್ತಾ ಇಲ್ಲ, ಸೊ ನಾನು ವಿಜಯ್ನ ಸೆಲೆಕ್ಟ್ ಮಾಡ್ಕೊಂಡೆ. ನಾವು ಡಾನ್ಸರ್ ಅನುರಾಧ ಮುಂದೆ ಒಳ್ಳೆ ಪರ್ಫಾರ್ಮೆನ್ಸ್ ತೋರ್ಸ್ಬೇಕು ಅಂದ್ರೆ ವಿಜಯ್ ನನ್ ಪಾರ್ಟ್ನರ್ ಆಗ್ಬೇಕು. ಇಬ್ರು ಚೆನ್ನಾಗ್ ಡಾನ್ಸ್ ಮಾಡಿದ್ರೆ ತಾನೇ ಅನುರಾಧ ಅವರು ನಮ್ಮನ್ನ ನೋಟಿಸ್ ಮಾಡೋದು, ಅವರು ನಮ್ಗೋಸ್ಕರ ಡಾನ್ಸ್ ಹೇಳ್ಕೊಡೋದು. ನಿನ್ ಪಾರ್ಟ್ನರ್ ಜೊತೆ ಸೇರಿದೀನಿ ಅಂತ ನೀನು ಬೇಸರ ಮಾಡ್ಕೊಳ್ಳಲ್ಲ ತಾನೇ ಅಂತ ಪ್ರೀತಿ ಕೇಳಿದ್ಲು. ಸಂಪ್ರೀತಾ ಕೈ ಶೇಕ್ ಆಗ್ತಾ ಇತ್ತು. ಅವಳಿಗೆ ತುಂಬಾ ಕೋಪ ಬರ್ತಿತ್ತು. ಅವಳ ಕಣ್ಣು ಕೆಂಪಾಗಿತ್ತು. ಅವರಿಬ್ರು ಸೇರಿ ತನಗೆ ಮೋಸ ಮಾಡ್ತಿದ್ದಾರೆ ಅನ್ನೋ ಫೀಲಿಂಗಿಂದ ಅವಳ ಗಂಟ್ಲು ಒಣಗ್ತಿತ್ತು. ಇನ್ನೇನವಳು ಅಳ್ತಾಳೇನೋ ಅನ್ನೋ ಹಾಗೆ ಅವಳ ಮುಖ ಚಿಕ್ಕದಾಗಿತ್ತು. ವಿಜಯ್, ನೀನ್ ನನಗ್ ಮೋಸ ಮಾಡ್ತಿದೀಯಾ? ನಿಜವಾಗ್ಲೂ ನನ್ ಜೊತೆ ಡಾನ್ಸ್ ಮಾಡಲ್ವಾ? ನಾನು ಪ್ರೀತಿಗಿಂತ ಡಾನ್ಸಲ್ಲಿ ಕಡಿಮೆ ಅಂತ ಗೊತ್ತು, ಆದ್ರೆ ನಾನು ವರ್ಸ್ಟ್ ಡಾನ್ಸರ್ ಅಂತ ನಿನಗನ್ಸುತ್ತಾ? ಯಾಕೆ ಹೀಗ್ ಮಾಡ್ತಿದ್ಯಾ? I'm feeling bad ಅಂತ ಕಣ್ಣಲ್ಲಿ ನೀರ್ ತಂದ್ಕೊಂಡ್ ಹೇಳಿದ್ಲು. ಸಂಪ್ರೀತಾ ಅವಳ ತಾಯಿ ಸುಕನ್ಯಾ ಹಾಗೆ ತುಂಬಾ ಸಾಫ್ಟ್ ಹುಡ್ಗಿ. ಅವಳ ಮನ್ಸು ಸೂಕ್ಷ್ಮವಾಗಿತ್ತು, ಆದ್ರೆ ಅಷ್ಟೇ ಒಳ್ಳೆಯವಳು ಕೂಡ, ತುಂಬಾ ಇನ್ನೋಸೆಂಟ್ ಗರ್ಲ್. ನಾನು ಪ್ರೊಫೆಷನಲ್ ಡಾನ್ಸರ್ ಅಂತ ನಿನಗ್ ಗೊತ್ತು. ಸದ್ಯದಲ್ಲೇ ನಾನು ಇಂಟರ್ನ್ಯಾಷನಲ್ ಡಾನ್ಸ್ ಕಾಂಪಿಟೇಷನ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಡಾನ್ಸರ್ಸ್ ಎಲ್ಲ ಎಷ್ಟು ಫಾಸ್ಟ್ ಅಂತ ನಿನಗ್ ಗೊತ್ತಲ್ಲ ಸಂಪ್ರೀತಾ. ಇಂಟರ್ನ್ಯಾಷನಲ್ ಲೆವೆಲ್ಗೆ ಡಾನ್ಸ್ ಮಾಡ್ಬೇಕು ಅಂದ್ರೆ ಒಳ್ಳೆ ಕೋಚ್ ಬೇಕು. ಡಾನ್ಸರ್ ಅನುರಾಧ ಅವರು ಅಮೆರಿಕಾದಲ್ಲಿ ಪ್ರೊಫೆಷನಲ್ ಆಗಿ ಡಾನ್ಸ್ ಕಲ್ತವ್ರು. ಅವರಿಂದ ನನಗೆ ಒಳ್ಳೆ ಟಿಪ್ಸ್ ಸಿಕ್ಕ್ರೆ ನಾನು ಖಂಡಿತ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಫಸ್ಟ್ ಬರ್ತೀನಿ. ನನ್ ಪ್ರೀತಿ ಜೊತೆ ಪಾರ್ಟ್ನರ್ ಆದ್ರೆ ಅನುರಾಧ ಅವ್ರ ಜೊತೆ ಕನೆಕ್ಟಿವಿಟಿ ಸಾಧ್ಯ ಆಗತ್ತೆ. ಅದಕ್ಕೋಸ್ಕರ ಅವಳ ಜೊತೆ ಪಾರ್ಟ್ನರ್ ಆಗ್ತಿದ್ದೀನಿ ಅಷ್ಟೇ ಅಂತ ಅವನು ಅವಳ ಕಡೆ ಕನ್ಸನಿಂದ ನೋಡಿ ಹೇಳ್ದ.
ನೋ, ನಾನಿದ್ನ ಒಪ್ಪಲ್ಲ. ನೀನ್ ಮನ್ಸ್ ಮಾಡಿದ್ರೆ ಅನುರಾಧ ಅವ್ರನ್ನ ಬೇರೆ ರೀತಿಲಿ ಕಾಂಟ್ಯಾಕ್ಟ್ ಮಾಡಕ್ಕಾಗಲ್ವಾ? ಈ ಪ್ರೀತಿ ಜೊತೆ ಪಾರ್ಟ್ನರ್ ಆಗಿ ಮಾತ್ರ ಅವರನ್ನ ಮೀಟ್ ಮಾಡಬಹುದಾ? ನೀನು ನನ್ ಡಾನ್ಸ್ ಪಾರ್ಟ್ನರ್ ಆಗಿಲ್ಲ ಅಂದ್ರೆ ಇವತ್ಗೆ ನಮ್ ರಿಲೇಶನ್ಶಿಪ್ ಎಂಡ್ ಆಗತ್ತೆ. ನಾನು ನಿನ್ ಜೊತೆ ಬ್ರೇಕಪ್ ಮಾಡ್ಕೊಳ್ತೀನಿ. ಥಿಂಕ್ it again ಅಂತ ಸಂಪ್ರೀತಾ ಕೋಪದಲ್ಲಿ ಹೇಳಿದ್ಲು. ವಾಟ್? ಇದು ಅತಿ ಆಯ್ತು ಸಂಪ್ರೀತಾ, ನಾನಿದ್ನ ಒಪ್ಪಲ್ಲ. ಇಷ್ಟೊಂದ್ ಮಾತ್ ಬೇಕಾ? Will you stop this ಅಂತ ಮುಖಗಂಟಿಕ್ಕಿ ವಿಜಯ್ ಹೇಳ್ದ. ಮಧ್ಯ ಪ್ರೀತಿ ಮಾತಾಡಿ, ಅಲ್ಲ ಸಂಪ್ರೀತಾ, ನಾನ್ ಜಸ್ಟ್ ಡಾನ್ಸಲ್ಲಿ ನನ್ನ ಪಾರ್ಟ್ನರ್ ಆಗು ಅಂತ ವಿಜಯ್ನ ಕೇಳ್ಕೊಂಡೆ. ನೀನ್ ಇಷ್ಟಕ್ಕೆ ದೊಡ್ಡ ಡ್ರಾಮಾನೇ ಕ್ರಿಯೇಟ್ ಮಾಡ್ತಿದೀಯಾ? ಇವ್ ನಿನ್ ಬಾಯ್ ಫ್ರೆಂಡ್ ಅನ್ನೋ ಕಾರಣಕ್ಕೆ ಕಂಟ್ರೋಲ್ ಮಾಡ್ಬೇಕು ಅಂದ್ಕೊಂಡಿದೀಯಾ ಅಂತ ಕೇಳಿದ್ಲು. ಸಂಪ್ರೀತಾ ಅವಳನ್ನ ನೆಗ್ಲೆಕ್ಟ್ ಮಾಡಿ ಟರ್ನ್ ಆಗಿ ನಿಂತ್ಲು. ಡಾನ್ಸರ್ ಅನುರಾಧ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕೆ ನಿಮ್ ಮಲ್ಹೋತ್ರ ಫ್ಯಾಮಿಲಿಯವರಿಗೆ ಸಾಧ್ಯ ಇಲ್ಲ. ಪಾಪ ವಿಜಯ್ ತುಂಬಾ ಡ್ರೀಮ್ ಇಟ್ಕೊಂಡಿದ್ದಾನೆ. ಅವ್ನ್ ನನ್ ಪಾರ್ಟ್ನರ್ ಆದ್ರೆ ಅನುರಾಧ ಅವ್ರನ್ನ ಮೀಟ್ ಆಗೋ ಚಾನ್ಸ್ ಕೊಡಿಸ್ತೀನಿ ಅಂತ ನಾನು ಅವನಿಗೆ ಹೇಳ್ದೆ. ನಿನಗೇನಾದ್ರೂ ಆ ಯೋಗ್ಯತೆ ಇದ್ಯಾ? ವಿಜಯ್ಗೆ ಅನುರಾಧ ಅವ್ರನ್ನ ಮೀಟ್ ಮಾಡಿಸ್ತೀಯಾ? ನಿನ್ ಕೈಯಲ್ಲಿ ಆಗಲ್ಲ ಅಲ್ವಾ? ಅದಕ್ಕೆ ಅವನು ನನ್ ಪಾರ್ಟ್ನರ್ ಆಗಿರೋದು. ಸ್ವಲ್ಪ ಥಿಂಕ್ ಮಾಡಿ ಮಾತಾಡು ಅಂತ ರೂಡಾಗಿ ಪ್ರೀತಿ ಹೇಳಿದ್ಲು. ಅನುರಾಧ ಅವ್ರನ್ನ ಮಲ್ಹೋತ್ರ ಫ್ಯಾಮಿಲಿಯವ್ರು ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ ಅಂತ ಯಾರ್ ಹೇಳಿದ್ದು? ನಾವೇನು ಹೇಳಿಲ್ವಲ್ಲ ಅಂತ ಕೋಲ್ಡ್ ವಾಯ್ಸ್ ಒಂದು ಸಂಪ್ರೀತಾ ಪಕ್ಕ ಕೇಳಿಸ್ತು. ಅಲ್ಲಿ Aira ನಿಂತಿದ್ಲು. ಅನುರಾಧ ಆಂಟಿ ಸ್ಟೇಟ್ಸ್ಗೆ ವಾಪಸ್ ಬಂದ್ಮೇಲೆ ನಾನೇ ಕಾಲ್ ಮಾಡಿ ಮಲ್ಹೋತ್ರ ಬಂಗ್ಲೆಗ್ ಬರೋಕ್ ಹೇಳ್ತೀನಿ. ಅವ್ರು ನಿಮ್ಗೆ ಯಾವ ರೀತಿ ಡಾನ್ಸಿಂಗ್ ಟಿಪ್ಸ್ ಬೇಕೋ ಅದ್ನ ಹೇಳ್ತಾರೆ ಅಂತ ಸಂಪ್ರೀತಾ ಕಡೆ ನೋಡಿ ಹೇಳಿದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.